ನ್ಯಾಯಾಲಯದಲ್ಲಿ ಮತ್ತೆ challenging star Darshan D boss ಅವರಿಗೆ ಜಯ ಸಿಕ್ಕಿದೆ. ಏನಂತ ಜಯ ಸಿಕ್ತು, ಹೇಗ್ ಜಯ ಸಿಕ್ತು, ಪ್ರತಿಯೊಂದುವನ್ನ ಕೆಪಿ ನ್ಯೂಸ್ ಹೇಳ್ತಾ ಹೋಗುತ್ತೆ. ದರ್ಶನ್ ರವರಿಗೆ ಮತ್ತೆ ನ್ಯಾಯಾಲಯದ ಅಂಗಳದಲ್ಲಿ ಜಯ ಬೇರಿಸಿದ್ದಾರೆ. ಜಯ ಬಾರಿಸಿ ಎಸ್ಪಿಪಿ ಪ್ರಸನ್ನ ಕುಮಾರ್ಗೆ ಒಂದು ದೊಡ್ಡ ಶಾಕ್ ಅನ್ನ ಕೊಟ್ಟಿದ್ದಾರೆ. ಯಾವ ಶಾಕು? ಏನು ಪ್ರತಿಕೂಲದ ಸಾಕ್ಷಿಗಳಿದೆಯಾ? ಮತ್ತೆ ಅರ್ಜಿ ಸಲ್ಲಿಸಿದ ಅರ್ಜಿ ವಜಾಗೊಳಿಸಿದೆ ನ್ಯಾಯಾಲಯ. ಯಾವ ಅರ್ಜಿಯನ್ನ ಸಲ್ಲಿಸಿದ್ರು? SPP Prasanna Kumar special advocate ಯಾವ ವಿಚಾರವಾಗಿ ಅರ್ಜಿಯನ್ನ ಸಲ್ಲಿಸಿದ್ದ ಎಸ್ಪಿಪಿ ಪ್ರಸನ್ನ ಕುಮಾರ್ಗೆ ಈಗ ಬಿಗ್ ಶಾಕ್ ಅನ್ನ ಕೊಟ್ಟಿದೆ ನ್ಯಾಯಾಲಯ. ದರ್ಶನ್ ರವರ ಪರವಾಗಿ ರತ್ನ ಪ್ರಭಾರನ್ನ, ಅಂದ್ರೆ ರೇಣುಕಾ ಸ್ವಾಮಿಯ ತಾಯಿಯನ್ನ, ಹತ್ಯೆಗೆ ಒಳಗಾದ Renukaswmey ತಾಯಿಯನ್ನ ದರ್ಶನ್ ಪರ ಸಾಕ್ಷಿಯಾಗಿ ನೀವು ನೋಡಬೇಕು, ಸಾಕ್ಷಿಯನ್ನಾಗಿ ಗುರುತಿಸಬೇಕು ಅಂತೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ಪಾರ್ಟಿ ಸವಾಲು ಅರ್ಜಿಯನ್ನ ಸಲ್ಲಿಸಿದ ಎಸ್ಪಿಪಿ ಪ್ರಸನ್ನ ಕುಮಾರ್ಗೆ ಈಗ ನ್ಯಾಯಾಲಯದ ಅಂಗಳದಲ್ಲಿ ಛೀಮಾರಿ ಹಾಕಿ ಕಳಿಸಲಾಗಿದೆ. ಇಲ್ಲ, ಇದನ್ನ ನಾವು ರಿಜೆಕ್ಟ್ ಮಾಡ್ತೀವಿ, ವಜಾ ಮಾಡ್ತೀವಿ, ಸಿಕ್ಕ ಸಿಕ್ಕಲ್ಲಿ ಒಂದೊಂದು ರೀತಿ ಹೇಳಿಕೊಂಡು ಹೋದ್ರೆ ಇದನ್ನ ನಾವು ಸಾಕ್ಷಿ ಅಂತ ದರ್ಶನ್ ರವರ ಪರವಾಗಿ ಹೇಳಿಕ್ಕಾಗ್ತದ ಅನ್ನುವಂಥದ್ದನ್ನ ನ್ಯಾಯಾಲಯದಲ್ಲಿ ತೀರ್ಮಾನಿಸಲಾಗಿದೆ. ಈಗ ಎಸ್ಪಿಪಿ ಪ್ರಸನ್ನ ಕುಮಾರ್ ಮತ್ತೊಂದು ದಾರಿಯನ್ನ ಹುಡುಕಬೇಕಾಗಿದೆ. ನೋಡಿ, ಸತ್ಯ ಬಯಲಾಗ್ತಿದ್ದಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಮುಖದಲ್ಲಿ ನಗು ಮೂಡಿದೆ. ನೋಡಿ, ಒಂದೊಂದೇ ವಿಚಾರಗಳು ಈಗ ಸಂಕ್ಷಿಪ್ತವಾಗಿ ಹೊರಬರ್ತಿವೆ. ದರ್ಶನ್ ಮಾಡಿದ್ದು ತಪ್ಪಿದೆಯಾ ತಪ್ಪಿಲ್ಲವಾ ಎಂಬ ಮಾಹಿತಿಗಳು ಒಂದೊಂದಾಗಿ ಆಚೆ ಬರ್ತಿದ್ದಂಗೆ ಜೈಲಿನಲ್ಲಿ ನಗುಮುಖವನ್ನು ತೋರಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ನನ್ನ ಮೇಲಿನ ಕಳಂಕ ಮುಕ್ತನಾಗಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದಾರೆ ದರ್ಶನ್. ನೋಡಿ, ಯಾಕಂದ್ರೆ ಮಾಡದೇ ಇರುವ ತಪ್ಪಿಗೆ ನಾನು ಒಳಗಿದ್ದೇನೆ ಅಂತ ಅನಿಸ್ತಿರಬಹುದು ದರ್ಶನ್ ರವರಿಗೆ. ಮಾಡದೇ ಇರುವ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ಅಂತ ಅನಿಸುತ್ತಿರಬಹುದು ದರ್ಶನ್ ರವರಿಗೆ. ಸೊ ಇಷ್ಟೆಲ್ಲ ವಿಚಾರಗಳು ಬರ್ತಾ ಇದೆ. ನೇರವಾಗಿ ವಿಚಾರದ ಸುದ್ದಿಯನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ, ಬನ್ನಿ. ಎಸ್ಪಿಪಿ ಪ್ರಸನ್ನ ಕುಮಾರ್ ಯಾಕೆ ಪಾರ್ಟಿ ಸವಾಲನ್ನ ಎಸಗಿ ಅರ್ಜಿಯನ್ನ ಸಲ್ಲಿಸಿದ್ರು? ಯಾಕೆ ದರ್ಶನ್ ರವರ ಪರವಾಗಿ ರತ್ನಪ್ರಭಾರನ್ನ ಸಾಕ್ಷಿಯನ್ನಾಗಿ ಮಾಡಿ ಅಂತಕ್ಕಂತ ಅರ್ಜಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು? ಮನೆಯಲ್ಲಿ ಹೇಳ್ತಾ ಹೋಗ್ತೀವಿ. ನೋಡಿ, ದರ್ಶನ್ ರವರ ಪರವಾಗಿ ರತ್ನಪ್ರಭಾರನ್ನ ಯಾಕೆ ಆ ರೀತಿ ಸಾಕ್ಷಿಯನ್ನಾಗಿ ಮಾಡಿ ಅಂತ ಹೊರಟಿದ್ರು ಅಂದ್ರೆ ಇದೇ ವಿಚಾರಕ್ಕಾಗಿ. ಯಾವ ವಿಚಾರ ಅಂತ ಅನ್ಕೊಂಡಿದ್ದೀರಿ? ದರ್ಶನ್ ರವರ ಪರವಾಗಿ ವಿರುದ್ಧದ ವಿಚಾರಗಳನ್ನ ಹೇಳಿಕೆ ಬಂದಂತಹ ರತ್ನಪ್ರಭಾ ಎಡವಟ್ಟನ್ನ ಮಾಡಿಕೊಂಡು ಪೊಲೀಸರ ಮುಂದೊಂದೇ, ನ್ಯಾಯಾಲಯದ ಮುಂದೊಂದೇ, ಸ್ಥಳ ಮಹಜರ ವೇಳೆ ಒಂದೇ, ಡೆಡ್ ಬಾಡಿ ಬಿದ್ದಾಗೊಂದು, ಮಗ ಮೆಡಿಕಲ್ ನಲ್ಲಿದ್ದಾಗ ಕಾಲ್ ಮಾಡಿರೋ ಸಿಮ್ಗಳು ಎರಡು, ಮಗ ಹೋಗ್ತಾ ಇರ್ತಕ್ಕಂತ ಹಾಕಿದಂತ ಡ್ರೆಸ್ಗಳ ಅದಲಿ ಬದಲು, ಇವೆಲ್ಲ ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಹೇಳಿಕೆ ಕೊಟ್ಟಂತಹ ರತ್ನಪ್ರಭಾರ ಹೇಳಿಕೆ ಈಗ ಎಸ್ಪಿಪಿ ಪ್ರಸನ್ನ ಕುಮಾರ್ಗೆ ಒಂದು ದೊಡ್ಡ ಶಾಕ್ ನೀಡಿತ್ತು. ಅದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಬೇಕು. ಇದು SPP Prasanna Kumar planning ಏನಂದ್ರೆ, ದರ್ಶನ್ ರವರ ಪರವಾಗಿ ಸಾಕ್ಷಿಯನ್ನಾಗಿ ನ್ಯಾಯಾಲಯ ಈ ರತ್ನಪ್ರಭಾರವರನ್ನ ತೆಗೆದುಕೊಂಡ್ರೆ ನಂತರದಲ್ಲಿ ರತ್ನಪ್ರಭಾರನ್ನ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಸಿಗತ್ತೆ. ಆ ಸಂದರ್ಭದಲ್ಲಿ ಮತ್ತೊಂದು ಹೇಳಿಕೆಯೊಂದಿಗೆ ದರ್ಶನ್ ರನ್ನ ಸಿಖಲಸಲಕಸಬೇಕು ಅಂತ. ಅಂದ್ರೆ ಸಿಕಲಿಸಕಲಸಬೇಕು ಅಂದ್ರೆ ಏನು ನೀವು ಅರ್ಥ ಮಾಡ್ಕೊಳ್ಳಿ, ಸಿಲಕಿಸಲಬೇಕು ಅಂತ. <laughs> ಯಾಕೆ ನಕ್ವಿ ಅಂದ್ರೆ ಇದು ನಮ್ಮ ನಗೆ, ನಮ್ಮ ಸ್ವಾತಂತ್ರ್ಯತೆ. ನಾವು <laughs> ಅಂತ ನಗುತ್ತೀವಿ, ಇದು ನಮ್ಮ ಸ್ವಾತಂತ್ರ್ಯತೆ. ಯಾಕೆ ಹೇಳ್ತಾ ಇದ್ದೀನಿ ಇದನ್ನಂತಂದ್ರೆ, ಸ್ವತಂತ್ರವಿದೆ ಹಾಗಂತ ಇನ್ನೊಂದು ವ್ಯಕ್ತಿಯನ್ನ ಇಷ್ಟು ಗೋಗರಿಯುವಂತ ಅವಶ್ಯಕತೆ ಇಲ್ಲ. ನೋಡಿ, ನ್ಯಾಯಾಲಯದಲ್ಲಿ ಈಗ SPP Prasanna Kumar ಅವರು ಶಾಕ್ ನೀಡಿಕೊಂಡು ಹೊರಗಡೆ ಬಂದಿದ್ದಾರೆ. ಮುಂದೆ ಏನ್ ಹೆಜ್ಜೆ ಇಡ್ತಾರೋ ಗೊತ್ತಿಲ್ಲ, ಏನೇ ಇಡ್ಲಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಸಮಾಜದ ಒಬ್ಬ ದೊಡ್ಡ ಸೆಲೆಬ್ರಿಟಿ ಹೌದು, ಒಬ್ಬ ದೊಡ್ಡ ವ್ಯಕ್ತಿ ಕೂಡ ಹೌದು, ಪ್ರಬಲ ಸಾಕ್ಷ್ಯಗಳನ್ನ ನಾಶ ಮಾಡ್ತಕ್ಕಂತ ಶಕ್ತಿ ಇರ್ತಕ್ಕಂತ ಶಕ್ತಿವಾನ ಹೌದು. ಆದ್ರೆ ಆ ಒಂದು ವಿಚಾರದಲ್ಲೂ ಸಾಕ್ಷಿ ನಾಶಗಳನ್ನ ಮಾಡ್ಲಿಕ್ಕೆ ದರ್ಶನ್ ರವರು ಆಚೆ ಕಡೆ ಬಂದಂತ ಸಂದರ್ಭದಲ್ಲಿ, ಬೇಲ್ ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲಿ ಅವರು ಪ್ರಯತ್ನ ಪಟ್ಟಿಲ್ಲ. ಯಾಕೆ ಪ್ರಯತ್ನ ಪಟ್ಟಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಆಲೋಚನೆ ಮಾಡ್ಬೇಕಲ್ಲ. ನಾವು ಸಾಮಾನ್ಯ ಜನರಾಗಿ ಆಲೋಚನೆ ಮಾಡೋಣ. ನಾವ್ಯಾಕೆ ಇದ್ರು ನ್ಯಾಯಾಲಯದ ಒಂದು ವಿರುದ್ಧವಾಗಿ ಹೋರಾಟ ಮಾಡಬೇಕು? ನಾವು ಅಂದುಕೊಳ್ಳೋಣ್ರಯ್ಯ, ಸಮಾಜದ ನಾವು ಒಬ್ರು ಅವಿಭಾಗ್ಯದಲ್ಲಿರ್ತಕ್ಕಂತಹ ನಾವು ಪ್ರಜೆಗಳಲ್ವಾ? ನೋಡಿ, ದರ್ಶನ್ ಹೋಗಿ ಅಲ್ಲಿ ಒದ್ರು, ಇಲ್ಲಿ ಹೋದ್ರು, ಅಲ್ಲಿ ಹೋದ್ರು, ಒದಿಬಾರ ಜಾಗಕ್ಕೆ ಹೋದ್ರು ಅಂತ ಹೇಳದಂತ ಅಂದುಕೊಂಡಂತ ಜನರ ಮಧ್ಯೆ ದರ್ಶನ್ ರವರು ಎಲ್ಲೂ ಒದ್ದಿಲ್ಲ, ದರ್ಶನ್ ರವರು ಒದೇ ಇಲ್ಲ ಅಂತ ನಾವ್ ಯಾಕೆ ಅನ್ಕೋಬಾರ್ದು? ನಾವು ಅನ್ಕೋತೀವಪ್ಪ, ನಮ್ದು ನಾವು ಭಾರತದ ಪ್ರಜೆ, ನಾವು ಅನ್ಕೊಳ್ತೀವಿ, ನಮಗ ಹಂಗ ಅನಿಸ್ತಿದೆ. ಇನ್ ನ್ಯಾಯಾಲಯ ಏನು ಉತ್ತರ ಕೊಡುತ್ತೆ, ನ್ಯಾಯಾಲಯ ಏನ್ ನಿರ್ದಿಷ್ಟವಾದಂತ ಒಂದು ನ್ಯಾಯವನ್ನು ಒದಗಿಸುತ್ತೆ, ಅದನ್ನ ನಾವು ಒಪ್ಕೊಳ್ತೀವಿ. ನಾವು ಅದನ್ನ ಒಪ್ಕೊಳ್ಳಲ್ಲ ಅಂತ ಹೇಳಲ್ಲ, ನಾವು ಒಪ್ಕೊಂಡೇ ಒಪ್ಕೊಳ್ತೀವಿ, ಎಲ್ಲರೂ ಒಪ್ಕೊಳ್ತಾರೆ ನ್ಯಾಯಾಲಯ ಕೊಟ್ಟಂತ ತೀರ್ಪನ್ನ. ಆದ್ರೆ ನಾವು ಅಂದುಕೊಳ್ತೀವಲ್ಲ, ಯಾಕೆ ಇವರು ಅಂದ್ಕೊಳ್ಳಲ್ವಾ, ದರ್ಶನ್ ರವ್ರು ಅಲ್ಲೇ ಒದ್ದಿರೋದು, ದರ್ಶನ್ ರವರೇ ಮಾಡಿರೋದು ಅಂತ ಅಂದುಕೊಳ್ಳುವಂತ ಕೆಲವು ನೀಚ ಜನಗಳಿಲ್ವಾ? ನಾವು ಅಂದುಕೊಳ್ಳಲ್ಲ, ಏ ಒದ್ದೇ ಇಲ್ಲ ದರ್ಶನ್, ಏನೂ ಮಾಡಿಲ್ಲ, ತಪ್ಪೇ ಇಲ್ಲ ದರ್ಶನ್ ಅಂತ ನಾವ್ ಹೇಳ್ತೀವಿ. ನಮಗೂ ನೀಚರ, ನಾವೇ ಇಲ್ಲಿ ಬೇಡ ಅಂತೀವಿ, ನಾವೇ ನಿಮಗೆ ಬೇಡ ಅಂತ ಹೇಳಕತ್ತೀವೇನು? ಇನ್ನು ಕೆಲವರು ಬರ್ತಾರೆ. ಇದು ದರ್ಶನ್ ರವರಿಗೆ ಇರ್ತಕ್ಕಂಥ ಬಕೀಟ್ ಚಾನಲ್. ಬಕೀಟ್ ಅಲ್ಲ, ಸ್ಯಾಂಟ್ಯಾಕ್ಸ್ ಹಿಡಿತೀವಿ ನಾವು. ಸ್ಯಾಂಟ್ಯಾಕ್ಸ್ ಎಡ್ ಸ್ಯಾಂಟ್ಯಾಕ್ಸ್ ಹಿಡಿತೀವಿ. ಯಾಕೆ ಗೊತ್ತಾ? ನಿಮ್ಮಂತಹ ಕೀಲಗೆಟ್ಟ ಮಕ್ಕಳಿಗೆ ಜೈಕಾರ ಹಾಕುವ ಬದಲು ನಾವು ಸ್ಯಾಂಟ್ಯಾಕ್ಸ್ ಆದ್ರೂ ಪರವಾಗಿಲ್ಲ, ನಿರ್ದಿಷ್ಟವಾದಂತಹ ನ್ಯಾಯಸಮ್ಮತವಾದಂತಹ ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂತ, ಕನ್ನಡದ ಪರ ಧ್ವನಿ ಎತ್ತಕ್ಕಂತ, ಸಣ್ಣ ಪುಟ್ಟ ಕಲಾವಿದರ ಕೈ ಹಿಡಿದು ಎತ್ತಿ ಅವರನ್ನ ಮೇಲ್ ತರ್ತಕ್ಕಂತ, ಕಷ್ಟ ಅಂತ ಹೋದವರಿಗೆ ಬೆನ್ನೆಲುಬಾಗಿ ನಿಲ್ತಕ್ಕಂತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ನಾವು 2 ಸ್ಯಾಂಟ್ಯಾಕ್ಸ್ ಹಿಡಿತೀವಿ. ಪರವಾಗಿಲ್ಲ, ನಾವು ಸ್ಯಾಂಟ್ಯಾಕ್ಸ್ಗಳೇ ಒಳ್ಳೆಯವರು. ದರ್ಶನ್ ಬಗ್ಗೆ ಒಳ್ಳೇದು ಮಾತಾಡಿದ್ರೆ ಅವ್ರು ಸ್ಯಾಂಟ್ಯಾಕ್ಸ್ಗಳು ಅಥವಾ ಬಕೀಟ್ಗಳು. ಆ ದರ್ಶನ್ ರವರ ವಿರೋಧವಾಗಿ ಮಾತನಾಡಿದ್ರೆ ಅವರು ವೀರರು. ಇಂತಹ ಕೃತಿಕೂಲಕ ವಿಷಯಗಳನ್ನ ಮೊದಲು ಬಿಡ್ರಿ. ನೀವು ಏನೇ ಹಕ್ಕ ಹೊಡೆದ್ರು ನಾವು ಬಗ್ಗೋದಿಲ್ಲ. Darshan is very gold man, Karnataka big your ಒಂದು ದೊಡ್ಡ ಮಟ್ಟದ ಕ್ರಿಟಿಕಲ್ ಇದ್ರೂ ಕೂಡ ಆತ ಕರ್ನಾಟಕದ ನಂಬರ್ 1 ಸ್ಟಾರ್, ಕರ್ನಾಟಕದ ನಂಬರ್ 1 ಬಿಗ್ ಸ್ಟಾರ್, ಕರ್ನಾಟಕದ ಹಾನೆಸ್ಟ್ ಪೀಪಲ್ ಸ್ಟಾರ್. ಇದನ್ನ ಎಲ್ಲಿ ಬೇಕಾದ್ರೂ ಹೇಳ್ತೀನಿ ನಾನು. ಹೌದು, ಹಿಡಿತಿರೋದು ದೊಡ್ಡ ದೊಡ್ಡ 5-6 10 ಸ್ಯಾಂಟ್ಯಾಕ್ಸ್ಗಳು. ಏನ್ ಕಿತ್ಕೊಳ್ತೀರಿ ಇವಾಗ? 20 ಸ್ಯಾಂಟ್ಯಾಕ್ಸ್ ಗಳನ್ನ ಹಿಡಿತೀನಿ ದರ್ಶನ್ ರವರಿಗೆ. ನಿಮ್ಮಂತ ನಾಮರ್ದ್ರಗಳು ಬರ್ತಾರೆ ಕೆಲವರು. ಏನಂತ ಬರ್ತಾರೆ? ನೀವು ದರ್ಶನ್ ರವರಿಗೆ ಬಕೆಟ್ ಹಿಡಿತಾ ಇದ್ದೀರಿ ನಿಮ್ಮ KP news ನಿಂದ. ಹೌದು, ಹಿಡಿತಾ ಇದ್ದೀವಿ. ಒಂದು ಬಕೆಟ್ ಅಲ್ಲ, 50 ಸ್ಯಾಂಟ್ಯಾಕ್ಸ್ ಹಿಡಿತೀವಿ. ಯಾಕೆ ಹಿಡಿತಾ ಇದ್ದೀವಿ? ಆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮನಸ್ಸು ಅಂತದ್ದು ಅಂತ ನಮಗ್ ಗೊತ್ತಿದೆ, ನಾವು ಅದಕ್ಕೆ ಹಿಡಿತೀವಿ. ಪ್ರತಿ ಕುಲ, ಪ್ರತಿ ವಿಷಯ, ಪ್ರತಿ ನಿಮಿಷಗಳಲ್ಲೂ ಕೂಡ ದರ್ಶನ್ ರವರನ್ನ ಹಾಡಿ ಹೊಗಳ್ತೀರಿ ನೀವು ಅಂತ ಕೇಳ್ತೀರಿ. ಹೌದು, ಹಾಡಿ ಹೊಗಳ್ತೀವಿ. ಯಾಕೆ? ಆ ವ್ಯಕ್ತಿ ಒಳ್ಳೇದನ್ನ ಮಾಡಿಲ್ವಾ? ಆ ವ್ಯಕ್ತಿ ಒಳ್ಳೇದನ್ನ ಕಂಡೇ ಇಲ್ವಾ? ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ಆರ್ಟಿಸ್ಟ್, ಹಿರಿಯ ಕಲಾವಿದರಿಂದ ಇಲ್ಲಿಗೆ ಇವತ್ತಿನ ಕಲಾವಿದರ ಒಳಗೆ ಯಾರು ಅತಿ ಹೆಚ್ಚು ಸಣ್ಣ ಪುಟ್ಟ ಕಲಾವಿದರನ್ನ ಬೆಳೆಸಿರುವ ನಾಯಕ ನಟ ಅಂದ್ರೆ ಆ ಪಟ್ಟಾಧೀಶವನ್ನ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಪಡ್ಕೊಳ್ತಾರೆ. ನನಗೆ ಕಷ್ಟ ಬಂದಿದೆ, ಓದ್ಲಿಕ್ಕೆ ಹಣ ಇಲ್ಲ ಅಂತ ಹೋದಂತ ಸಂದರ್ಭದಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಹಣ ಕೊಟ್ಟು ಕಳಿಸಿದಂತದ್ದು ಇದೆ. ಚಿತ್ರರಂಗದಲ್ಲಿ ಹಿಂದೆ ಕ್ಯಾಮ್ರಾಮ್ಯಾನ್ಸ್ಗಳು ಹಿಂದೆ ಶ್ರಮ ಪಡ್ತಾ ಇರ್ತಕ್ಕಂಥವರನ್ನ ತನ್ನ ಸಮಾನರನ್ನಾಗಿ ನೋಡಿ ಚಿತ್ರೀಕರಣದಲ್ಲಿ ಭಾಗವಹಿಸ್ತಕ್ಕಂಥ ನಟ ಇವರು. ದೊಡ್ಡ ದೊಡ್ಡ ಕಲಾವಿದರಿಗೆ ಕಾಲಿನಡಿಯಲ್ಲಿ ಕುತ್ಕೊಂಡು ಗೌರವ ಸಲ್ಲಿಸ್ತಕ್ಕಂಥ ಏಕೈಕ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಗೊತ್ತಾ ನಿಮಗೆ? ಇದೇ ಶಿವರಾಜ್ ಕುಮಾರ್ ಅವರ ಕನ್ನಡದ ಪರ ಹೋರಾಟದಲ್ಲಿ ಇಳಿದಂತ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರ ಕಾಲ್ನಡಿಯಲ್ಲಿ ದರ್ಶನ್ ಅವರು ಕುತ್ಕೊಂಡು ಸೇವೆ ಅವರಿಗೆ ಒಂದು ಗೌರವ ಕೊಟ್ಟಿದ್ರು.
ಎಲ್ಲ ದೊಡ್ಡ ದೊಡ್ಡ ನಾಯಕ ನಟರಿಗೆ, ದೊಡ್ಡ ದೊಡ್ಡ ನಟಿಯರಿಗೆ, ಅವರಿಗಿಂತ ವಯಸ್ಸಿನಲ್ಲಿ ದೊಡ್ಡವರಿರ್ತಕ್ಕಂಥವರಿಗೆ ಅವರ ಕಾಲಿನ ಪಕ್ಕದಲ್ಲಿ ಕುತ್ಕೊಂಡು ಸೇವೆ ಸಲ್ಲಿಸ್ತಕ್ಕಂಥ ನಿಷ್ಕಲ್ಮಶವಿಲ್ಲದಂತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ನಾನು 20 ಅಲ್ಲ, 100ಕ್ಕೂ 1000ಕ್ಕೂ ಹೆಚ್ಚು ಸ್ಯಾಂಟ್ಯಾಕ್ಸ್ ಗಳನ್ನ ಹಿಡಿತೀನಿ. ಏನ್ ಕಿತ್ಕೊಂತೀರಿ ನೀವು? ನಾವದ್ರ Challenging star Darshan is very important in Karnataka. ಕರ್ನಾಟಕದ big star challenging star Darshan ಅವರೇ ಕರ್ನಾಟಕದ ನಂಬರ್ 1, ಅವರೇ ಕನ್ನಡದ ದಿಗ್ವಿಜಯ ಸ್ಟಾರ್, ಅವರೇ ಕರ್ನಾಟಕದ ಏಳಿಗೆಯ ಬಯಸುವ, ಇನ್ನೊಬ್ಬರನ್ನು ಮೇಲೆತ್ತುವ ಏಕೈಕ ಕನ್ನಡದ ಸ್ಟಾರ್. ಎಷ್ಟು ಕಲಾವಿದರನ್ನ ಅವರು ಸಹಕಾರ ನೀಡಿದ್ದಾರೆ. ಆಸ್ಪತ್ರೆಯಲ್ಲಿ ಇದ್ದಂತಹ ಕಲಾವಿದರಿಗೆ ತಲೆ ದಿಂಬ್ ಕೆಳಗಡೆ ದುಡ್ಡಿಟ್ಟು ಬಂದು ಸಹಕಾರ ನೀಡಿದಂತವರು. ಅವರು ಕೆಟ್ಟದ್ದು ಮಾತ್ರ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ಮಾಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಅವರು ಮಾಡಿದಂತ ಒಳ್ಳೆದ್ದುಗಳು ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಜನರಿಗೆ. ಇದನ್ನೆಲ್ಲ ನಾನು ಯಾಕೆ ಹೇಳಿದೆ ಅಂದ್ರೆ, ನನಗೆ ಕೆಲವರು ಮಾತಾಡಿದ್ರು ಬಕೆಟ್ ಹಿಡಿತಾರೆ ಅಂತ. ಬಕೆಟ್ ಅಲ್ಲ, ಹೇಳಿದ್ನಲ್ಲ, 1000 ಸೆಟ್ಯಾಕ್ಸೇ ಹಿಡ್ದಿದ್ದೀನಿ. <laughs> ಏನ್ ಮಾಡ್ಕೊಂತೀರಿ ಮಾಡ್ಕೋರಿ. ಜೈ ಕರ್ನಾಟಕ. ಯಾಕೆ ಜೈ ಡಿ ಬಾಸ್ ಅಂತ ಮಾಧ್ಯಮದ ಪತ್ರಕರ್ತನಾಗಿ ನಾನು ಹೇಳ್ಬಾರ್ದು? ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್. ಏನ್ ಮಾಡ್ತೀರಿ ಇವಾಗ? ಏನ್ ಮಾಡ್ತೀರಿ? ಜೈ ಡಿ ಬಾಸ್. ನಮಸ್ಕಾರ.